ಆತ್ಮೀಯ ಅರ್ಥಶಾಸ್ತ್ರ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಗಣಿತೀಯ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಈ ಒಂದು ಅವಧಿಯಲ್ಲಿ ಚಲಕಗಳು, ಇಂಗ್ಲಿಷ್ ಒಳಗೆ ನಾವೇನ್ ಕರಿತೀವಿ, Variables ಅಂತ ಕರಿತೇವೆ. ಇದರ ಬಗ್ಗೆ ಅಧ್ಯಯನ ಮಾಡುವಂತ ಕೆಲಸವನ್ನ ಮಾಡಲಾಗ್ತದೆ. ಚಲಕ ಅಂದ್ರೇನು, ಚಲಕ ಚಲಕದಲ್ಲಿ ಬರುವಂತಹ ವಿಧಗಳು ಯಾವುವು ಎಂಬುದರ ಬಗ್ಗೆ ಚರ್ಚೆ ಮಾಡಲಾಗ್ತದೆ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋನ ಪ್ರಥಮ ಬಾರಿ ನೋಡುವಂತ ಅಭ್ಯರ್ಥಿಗಳು ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ ಮತ್ತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೇನೆ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬದಲಾಗುವ ಆರ್ಥಿಕ ಅಂಶಗಳನ್ನು, ಏನು ಅಂಕಿಅಂಶ ಏನ್ ಬದಲಾಗ್ತಾವಲ್ಲ, ಆ ಬದಲಾಗುವಂತ ಆರ್ಥಿಕ ಅಂಶಗಳನ್ನು ಅವು ಯಾವಂತೆ ಮುಂದಿನ ಅವಧಿ ಮುಂದಿನ ಸ್ಲೈಡ್ ಗೊತ್ತಾಗ್ತದ. ಆ ಬದಲಾಗುವ ಆರ್ಥಿಕ ಅಂಶಗಳು ಏನಿರ್ತಾವಲ್ಲ, ಫಾರ್ ಎಕ್ಸಾಂಪಲ್ ವಸ್ತುವಿನ ಬೆಲೆ ಆಗ್ಬೋದು, ಬೇಡಿಕೆಗಳಾಗ್ಬೋದು, ಇವು ಬದಲಾಗುವಂತ ಆರ್ಥಿಕ ಅಂಶಗಳಿವು. ಬದಲಾಗುವಂತ ಆರ್ಥಿಕ ಅಂಶಗಳನ್ನು ಛಲಗಳು, ಚಲಕಗಳು, ಚರಾಂಶಗಳು ಮತ್ತು ವ್ಯತ್ಯಯಗಳು ಎಂದು ಕರೆಯಲಾಗ್ತದ. ಇವು ಬೋತ್ are meaning same. ಛಲ ಅಂದ್ರೆ ಒಂದ, ಚಲಕಗಳಂದ್ರೆ ಒಂದ, ಚರಾಂಶ ಮತ್ತು ವ್ಯತ್ಯಯಗಳು. ಏನು ಬದಲಾಗುವಂತ ಆರ್ಥಿಕ ಅಂಶಗಳು ಯಾವದವಲ್ಲ, ಅದು ಬೆಲೆ ಆಗ್ಬೋದು, ಬೇಡಿಕೆ ಆಗ್ಬೋದು, ಮತ್ತೊಂದಾಗ್ಬೋದು, ಮಗಂದಾಗ್ಬೋದು. ಅಂತ ಬದಲಾಗುವಂತ ಅಂಶಗಳಿದ್ವು ಅಂತಂದ್ರ ಅವಕ್ ನಾವೇನ್ ಕರಿತೀವಿ, ಚಲಕಗಳಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಅಂದರೆ ಕೆಲವು ಆರ್ಥಿಕ ಸಂಗತಿಗಳ ಮೌಲ್ಯವು ಕಾಲದಿಂದ ಕಾಲಕ್ಕೆ ಬದಲಾಗುತ್ತದೆ. ಅಂದ್ರ ಕೆಲವೊಂದು ಆರ್ಥಿಕ ಸಂಗತಿಗಳು ಏನದಾವಲ್ಲ, ಆ ಆರ್ಥಿಕ ಸಂಗತಿಗಳ ಮೌಲ್ಯವು ಕಾಲದಿಂದ ಕಾಲಕ್ಕೆ ಬದಲಾವಣೆಯನ್ನು ಹೊಂದುವಂತ ಕೆಲಸವನ್ನ ಮಾಡ್ತಾವ. ಉದಾಹರಣೆ ಸ್ವಲ್ಪ ಕೂಡ ಕೊಟ್ಟ ನಾವ. ಒಂದು ಬೇಡಿಕೆ ಪ್ರಮಾಣ, ಇದು ಕೂಡ ಕಾಲ ಕಾಲಕ್ಕೆ ಬದಲಾವಣೆ ಆಗ್ತದೆ. ಸಪ್ಲೈ ಪ್ರಮಾಣ, ಇದು ಕೂಡ ಬದಲಾವಣೆಯನ್ನು ಹೊಂದುತ್ತದೆ. ಹಣದುಬ್ಬರ ನಿರಂತರವಾಗಿ ಬದಲಾವಣೆಯನ್ನ ಹೊಂದತದ. ರಾಷ್ಟ್ರೀಯ ಆದಾಯ, ಇದು ಕೂಡ ಬದಲಾವಣೆ ಆಗ್ತದೆ. ಜನಸಂಖ್ಯೆ, ಇದು ಕೂಡ ನಿರಂತರವಾಗಿ ಬದಲಾವಣೆ ಗುಣವನ್ನ ಒಳಗೊಂಡಿದೆ. ಇಂಥವ್ ಯಾವದಾವಲ್ಲ, ಇವಕ್ ನಾವೆಂತ ಅಂಶ ಅಂತ ಕರಿತೇವೆ ಅಂತಂದ್ರೆ ಚಲಕಗಳು ಅಥವಾ ಚಲಾಂಶಗಳು ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ನೀವೇನ್ ಮಾಡ್ಬೇಕು, ಬದಲಾಗುವಂತ ಆರ್ಥಿಕ ಅಂಶಗಳನ್ನ ಒಳಗೊಂಡಿರುವುದಕ್ಕೆ ಚಲಕಗಳೆಂದು ಕರೆಯುತ್ತೇವೆ. ಫಾರ್ ಎಕ್ಸಾಂಪಲ್ ಬೇಡಿಕೆ ಪ್ರಮಾಣ, ಪೂರೈಕೆ ಪ್ರಮಾಣ, ಹಣದುಬ್ಬರ, ರಾಷ್ಟ್ರೀಯ ಆದಾಯ ಮತ್ತು ಜನಸಂಖ್ಯೆ ಅಂತೇಳಿ ಎಕ್ಸಾಮ್ ಒಳಗ ಬರಬೇಕಾಗ್ತದೆ. ಇಷ್ಟು ಅದರ ಅರ್ಥ ಮತ್ತು ಪೀಠಿಕೆ. ಅದಾದ್ಮೇಲೆ ಇಲ್ಲಿ ಪ್ರಮುಖವಾಗಿ ಈ ಚಲಕಗಳಲ್ಲಿ ಕೆಲವೊಂದು ವಿಧಗಳು ಬರ್ತಾವು. ಆ ವಿಧಗಳನ್ನ ಚರ್ಚೆ ಮಾಡುವಂತ ಕೆಲಸವನ್ನ ಮಾಡ್ಲಾಗ್ತದೆ. ಚಲಕಗಳು ಅಂದ್ರೆ ಏನು ತಿಳ್ಕೊಂಡೇವೆ ನಾವೀಗ. ಅದರಲ್ಲಿ ಬರುವಂತ ವಿಧಗಳು ಯಾವಂತಂದ್ರ, ಒಂದೇದು ಸ್ವತಂತ್ರ ಚಲಕ, ಇಂಡಿಪೆಂಡೆಂಟ್ ವೇರಿಯಬಲ್ ಅಂತೇಳಿ. ಸ್ವತಂತ್ರ ಚಲ ಇದು ಒಂದನೇ ಟೈಪ್ಸ್ ಇದು. ಯಾವುದೇ ಒಂದು ಬಿಂಬಕದಲ್ಲಿ ಒಂದು ಛಲ ಮತ್ತೊಂದು ಛಲವನ್ನ ಅವಲಂಬಿಸದೆ ಬದಲಾವಣೆ ಹೊಂದುತ್ತಿದ್ದರೆ ಅದನ್ನು ಸ್ವತಂತ್ರ ಚಲಕ ಎಂದು ಕರೆಯುತ್ತೇವೆ. ಅಂದ್ರೆ ಎರಡು ಚಲಕ ಇರ್ತಾವ. ಎಷ್ಟು? ಎರಡು ಇರ್ತಾವು. ಆ ಒಂದು ಬಿಂಬಕದಲ್ಲಿ ಒಂದು ಛಲ ಮತ್ತೊಂದು ಛಲವನ್ನ ಯಾವುದೇ ಕಾರಣಕ್ಕೂ ಅವಲಂಬಿಸದೆ ಸ್ವತಃ ತನ್ನಷ್ಟಕ್ಕೆ ತಾನ ಬದಲಾವಣೆ ಆತಂತಂದ್ರ ಅದಕ್ಕೆ ನಾವೇನ್ ಕರಿತೀವಿ? ಸ್ವತಂತ್ರ ಚಲಕ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ಅಂದರೆ ಸ್ವತಂತ್ರ ಚಲಕಗಳು ತಮ್ಮಷ್ಟಕ್ಕೆ ತಾವೇ ಸ್ವತಃ ತಮ್ಮ ಮೌಲ್ಯಗಳನ್ನು ವ್ಯಕ್ತಪಡಿಸುತ್ತವೆ. ಇಲ್ಲಿ ಮತ್ತೊಂದರ ಮೇಲೆ ಅವಲಂಬನೆ ಇರುವುದಿಲ್ಲ. ತಮ್ಮಷ್ಟಕ್ಕೆ ತಾವೇ ಏನ್ ಮಾಡ್ತಾವು? ತಮ್ಮ ಮೌಲ್ಯಗಳನ್ನ ವ್ಯಕ್ತಪಡಿಸುವಂತ ಕೆಲಸವನ್ನ ಮಾಡ್ತಾವು. ಸ್ವತಂತ್ರ ಚಲಗಳನ್ನ ಯಾವಾಗಲೂ ಬಿಂಬಕದ ಬಲಭಾಗದಲ್ಲಿ ವ್ಯಕ್ತಪಡಿಸಲಾಗುತ್ತದೆ. ಏನು, ಈ ಸ್ವತಂತ್ರ ಚಲಕ ಯಾವ ಇರ್ತಾವಲ್ಲ, ಆ ಸ್ವತಂತ್ರ ಚಲಕದ ಮೌಲ್ಯವನ್ನ ನಾವೆಲ್ಲಿ ವ್ಯಕ್ತಪಡಿಸ್ತೇವೆ? ಬಿಂಬಕದ ಬಲಭಾಗದಲ್ಲಿ ವ್ಯಕ್ತಪಡಿಸಿ. ಇಲ್ಲಿ ಐತ್ ನೋಡ್ರಿ ಇಲ್ಲಿ, D is equal to function of P ಅಂತೇಳಿ. ಪಿ ಅಂದ್ರೆ ಬೆಲೆ ಅಂದಾಗ ಈ ಬೆಲೆಯು ಸ್ವತಂತ್ರ ಚಲಕವಾಗಿದೆ. ಅಂತಂದ್ರ ಬೆಲೆ ಬದಲಾವಣೆ ಆದ್ಮೇಲೆ ಬೇಡಿಕೆ ಬದಲಾವಣೆ ಆಗತ್ತೆ. ಬೇಡಿಕೆಯಿಂದ ಬೆಲೆ ಬದಲಾವಣೆ ಆಗುದಿಲ್ಲ. ಬೆಲೆಯಿಂದ ಏನ್ ಬದಲಾವಣೆ ಆಗ್ತದ? ಬೇಡಿಕೆಯಲ್ಲಿ ಬದಲಾವಣೆ ಆಗ್ತದ. ಹೀಗಾಗಿ ಈ ಪಿ ಎಂಬುದು ತನ್ನಷ್ಟಕ್ಕೆ ತಾನೇ ಏನಾಗ್ತದ? ತನ್ನ ಮೌಲ್ಯವನ್ನ, ತನ್ನ ಬೆಲೆಯನ್ನ ಅಥವಾ ತನ್ನ ಗಾತ್ರವನ್ನ ಬದಲಾವಣೆ ಮಾಡ್ತದ. ಹೀಗಾಗಿ ಪಿ ಎಂಬುದೇನು ಸ್ವತಂತ್ರ ಚಲಕ ಆಗ್ತದ. ಇದು ಒಂದನೇ ವಿಧ. ಎರಡನೇದ್ ನೋಡ್ರಿ, ಅವಲಂಬಿತ ಚಲಕ, ಡಿಪೆಂಡೆಂಟ್ ವೇರಿಯಬಲ್ ಅಂತೇಳಿ. ಯಾವುದೇ ಒಂದು ಬಿಂಬಕದಲ್ಲಿ ಒಂದು ಛಲ ಮತ್ತೊಂದು ಛಲವನ್ನ ಅವಲಂಬಿಸಿದ್ದರೆ, ಒಂದು ಮತ್ತೊಂದರ ಮೇಲೆ ಅವಲಂಬನೆಯನ್ನ ಹೊಂದಿತ್ತಂತಂದ್ರ ಅದನ್ನು ಅವಲಂಬಿತ ಚಲಕವೆಂದು ಕರೆಯುತ್ತೇವೆ. ಎಂತ ಚಲಕ? ಒಂದು ಚಲಕ ಮತ್ತೊಂದು ಚಲಕವನ್ನ ಅವಲಂಬನೆ ಇತ್ತಂತಂದ್ರ ಅದಕ್ಕೆ ಅವಲಂಬಿತ ಚಲಕ ಅಂತ ಕರಿತೀವಿ. ಈ ಅವಲಂಬಿತ ಚಲಕವನ್ನು ಯಾವಾಗಲೂ ಬಿಂಬಕದ ಎಡಭಾಗದಲ್ಲಿ ವ್ಯಕ್ತಪಡಿಸಲಾಗುತ್ತದೆ. ಓಕೆನಾ? ನಾವ್ ಹಿಂದಿನ ಸ್ಲೈಡ್ ಒಳಗೆ ಏನ್ ಮಾಡಿದ್ವಿ? D is equal to function of P ಅಂತ ಏನಿತ್ತಲ್ಲ, ಈ ಪಿ ತನ್ನಷ್ಟಕ್ಕೆ ತಾನೇ ಬದಲಾವಣೆಯಾಗಿ ಸ್ವತಂತ್ರ ಚಲಕ ಅಂತ ಹೇಳಿದ್ದೆ. ಓಕೆನಾ? ಈಗ ಈ ಪಿ ಯಲ್ಲಿ ಬದಲಾವಣೆ ಆದಾಗ ಬೇಡಿಕೆಯಲ್ಲಿ ಬದಲಾವಣೆ ಆಗ್ತದ. ಹೀಗಾಗಿ ಪಿ ಅನ್ನ ಡಿ ಯು ಅವಲಂಬಿಸಿದೆ. ಹೀಗಾಗಿ ಡಿ ಎಂಬುವುದು ಅವಲಂಬಿತ ಚಲಕವಾದ ಪಿ ಎಂಬುದು ಸ್ವತಂತ್ರ ಚಲಕ. ಏನ ಇದು ಬದಲಾವಣೆ ಆದ್ಮೇಲೆ ಇದು ಬದಲಾವಣೆ ಆಕತಿ, ಇದು ಅವಲಂಬಿತ. ಇದು ತನ್ನಷ್ಟಕ್ಕೆ ತಾನ ಬದಲಾವಣೆ ಆಗ್ತದೆ, ಇದು ಸ್ವತಂತ್ರ ಚಲಕ. ಇದು ಸ್ವತಂತ್ರ, ಇದು ಅವಲಂಬಿತ ಚಲಕ. ಬಹಳ ಈಜಿ ಇದೆ. ಎರಡು ಟೈಪ್ಸ್ ನೀವು ಏನ್ ಮಾಡ್ಬೋದು, ಸುಲಭವಾಗಿ ನೆನಪಿನಲ್ಲಿ ಇಟ್ಕೋಬಹುದು. ಇನ್ನೊಂದು ನೋಡ್ರಿ, ಸತತ ಛಲ, ಕಂಟಿನ್ಯೂಸ್ ವೇರಿಯಬಲ್ ಅಂತೇಳಿ. ಯಾವುದೇ ಒಂದು ಛಲವು ನೀಡಲಾದ ಮೌಲ್ಯಗಳ ವರ್ಗಾಂತರದಲ್ಲಿ ನೀಡಲಾದ ಮೌಲ್ಯಗಳ ವರ್ಗಾಂತರದಲ್ಲಿ ಯಾವುದೇ ಮೌಲ್ಯವನ್ನ ಹೊಂದುವಂತಿದ್ದರೆ ಅಂತಹ ಛಲವನ್ನ ಸತತ ಛಲವೆಂದು ಕರೆಯುತ್ತೇವೆ. ನೋಡ್ರಿ, ಯಾವುದೇ ಒಂದು ಚಲಕ ಇರ್ತದ, ಆ ಚಲಕದ ನೀಡಲಾದ ಮೌಲ್ಯ ಇರುತ್ತಲ್ಲ, ಆ ಮೌಲ್ಯಗಳ ವರ್ಗಾಂತರದಲ್ಲಿ ನಾವೇನ್ ಮಾಡ್ಬೋದು, ಯಾವುದೇ ಮೌಲ್ಯವನ್ನ ಹೊಂದುವಂತಿದ್ದರೆ ಅಥವಾ ಪಡೆಯುವಂತಿದ್ದರೆ ಅದಕ್ಕೆ ನಾವೇನ್ ಕರಿತೀವಿ, ಸತತ ಛಲ ಅಂತ ಕರಿತೀವಿ. ಇಲ್ಲಿ ಎಕ್ಸಾಂಪಲ್ ಐತ್ ನೋಡ್ರಿ, ಒಂದರಿಂದ ಎರಡು ಸಂಖ್ಯೆ ಅದ, ಇದ್ರ ಮಧ್ಯೆ ಗ್ಯಾಪ್ ಅದ. ಈ ಒಂದರಿಂದ ಎರಡು ಏನಿದೆಯಲ್ಲ ಅದು ಒಳಗಿನ ಬೇಕಾದ ಸಂಖ್ಯೆಯನ್ನ ಪಡೆಯಲು ನಮ್ಗೆ ಸಾಧ್ಯ ಇತ್ತಂತಂದ್ರ ಅದಕ್ಕೆ ನಾವೇನ್ ಕರಿತೀವಿ, ಸತತ ಅಥವಾ ಕಂಟಿನ್ಯೂಸ್ ವೇರಿಯಬಲ್ ಅಂತ ಕರಿತೀವಿ. ನೋಡ್ರಿ, ಒಂದಾದ್ಮೇಲೆ ನಾವು ಒನ್ ಪಾಯಿಂಟ್ ಒಂದನ್ನ ಪಡಿಬಹುದು ಅಥವಾ ಒನ್ ಪಾಯಿಂಟ್ ತ್ರೀ ಅನ್ನ ಪಡಿಬಹುದು, ಒನ್ ಪಾಯಿಂಟ್ ಫೈವ್ ಅನ್ನ ಕೂಡ ಪಡಿಬಹುದು, ಒನ್ ಪಾಯಿಂಟ್ ನೈನ್ ಕೂಡ ಪಡಿಬಹುದು, ಒನ್ ಪಾಯಿಂಟ್ ಏಟ್ ಫೈವ್ ಕೂಡ ಪಡಿಬಹುದು. ಇಂಥವಿದ್ದು ಅಂತಂದ್ರ ಅದಕ್ಕೆ ನಾವ್ ಎಂತ ಚಲಕ ಅಂತ ಕರಿತೀವಿ, ಆ ಸತತ ಚಲಕ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ಇನ್ನೊಂದು ಯಾವುದು, ಅಸತತ ಛಲ, ಡಿಸ್ಕ್ರೀಟ್ ವೇರಿಯಬಲ್ ಅಂತ ಕರೀತಾರೆ. ಯಾವುದೇ ಒಂದು ಛಲವು ನೀಡಲಾದ ಮೌಲ್ಯಗಳ ವರ್ಗಾಂತರದಲ್ಲಿ ಮಿತ ಸಂಖ್ಯೆಯ ಮೌಲ್ಯವನ್ನ ಹೊಂದುವಂತಿದ್ದರೆ, ಎಂತ ಸಂಖ್ಯೆ, ಮಿತ ಮೌಲ್ಯವನ್ನ ಹೊಂದುವಂತ ಸಂಖ್ಯೆ ಇದ್ವು ಅಂತಂದ್ರ ಅಂತಹ ಛಲವನ್ನ ನಾವೇನ್ ಕರಿತೀವಿ, ಅಸತತ ಚಲಕ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ಫಾರ್ ಎಕ್ಸಾಂಪಲ್, ವಿದ್ಯಾರ್ಥಿಗಳ ಸಂಖ್ಯೆ ಆಗ್ಬೋದು, ಕಾರ್ಮಿಕರ ಸಂಖ್ಯೆಗಳಾಗ್ಬೋದು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಹತ್ತು, ಹದಿನೈದು, ಇಪ್ಪತ್ತ್ ಮೂರು, ಹೀಗೆ ಇವಕ್ಕೆಂತ ಸಂಖ್ಯೆ ಅಂತ ಕರಿತೇವೆ ನಾವು, ಅಸತತ ಸಂಖ್ಯೆಗಳಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ನೆಕ್ಸ್ಟ್ ಒಂದು ಯಾವುದು, ಪರಿಮಾಣಾತ್ಮಕ ಚಲಕ. ಇದು ಕೂಡ ಈಜಿ ಇದೆ. ಸಂಖ್ಯೆಗಳ ರೂಪದಲ್ಲಿ ಮಾಪನ ಮಾಡಲಾಗುವ ಚಲಕಗಳನ್ನ ನಾವೇನ್ ಕರಿತೀವಿ, ಪರಿಮಾಣಾತ್ಮಕ ಚಲಕ ಅಂತ ಕರಿತೀವಿ. ನಾವೇನ್ ಮಾಪನ ಮಾಡ್ತೇವಲ್ಲ, ಆ ಮಾಪನ ಮಾಡುವಂತವನ್ನ ನಾವು ಸಂಖ್ಯೆಗಳ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯ ಇತ್ತಂತಂದ್ರ ಅದಕ್ಕೆ ನಾವೆಂತ ಚಲಕ ಅಂತ ಕರಿತೀವಿ, ಪರಿಮಾಣಾತ್ಮಕ ಅಥವಾ ಕ್ವಾಂಟಿಟಿವ್ ವೇರಿಯಬಲ್ ಅಂತ ಕರಿತೇವೆ. ಫಾರ್ ಎಕ್ಸಾಂಪಲ್, ಎತ್ತರವನ್ನ ಮಾಪನ ಮಾಡ್ಬೋದು, ಫೈವ್ ಪಾಯಿಂಟ್ ಫೈವ್ ಪಾಯಿಂಟ್ ಸಿಕ್ಸ್ ಹೀಗೆ ಮಾಪನ ಮಾಡ್ಬೋದು. ತೂಕವನ್ನ ಮಾಪನ ಮಾಡ್ಬೋದು, one K G, two K G ಅಂತ ಮಾಪನ ಮಾಡ್ಬೋದು. ಆದಾಯವನ್ನ ನಾವು ಲೆಕ್ಕ ಹಾಕ್ಬೋದು, ಉತ್ಪಾದನೆಯನ್ನ ಲೆಕ್ಕ ಹಾಕ್ಬೋದು. ನಮಗ ಅಂಕಿಗಳ ಮೂಲಕ ಅಥವಾ ಮಾಪನ ಮಾಡಲು ಯಾವ ಸಾಧ್ಯ ಅದಾವಲ್ಲ, ಅದಕ್ಕೆ ನಾವ್ ಎಂತ ಚಲಕ ಅಂತ ಕರಿತೀವಿ? ಪರಿಮಾಣಾತ್ಮಕ ಚಲಕ ಅಂತ ಕರಿತೀವಿ. ಇನ್ನೊಂದು ಯಾವುದು? ಗುಣಾತ್ಮಕ ಚಲಕಗಳು, ಕ್ವಾಲಿಟೇಟಿವ್ ವೇರಿಯಬಲ್ ಅಂತೇಳಿ. ಇದು ಗುಣಾತ್ಮಕ ಅಥವಾ ಗುಣಕ್ಕೆ ಸಂಬಂಧಿಸಿದ ಲಕ್ಷಣಗಳನ್ನು ವ್ಯಕ್ತಪಡಿಸುತ್ತದೆ. ಅಂದ್ರೆ ಇಲ್ಲಿ ಅಂಕಿಗಳ ಮೂಲಕ ಮಾಪನ ಮಾಡ ಮಾಪನ ಮಾಡಲು ಆಗೋದಿಲ್ಲ. ಅದರ ಬದಲಾಗಿ ಅದರ ಒಂದು ಗುಣ ಮತ್ತು ಅದರ ಒಂದು ಗುಣಕ್ಕೆ ಸಂಬಂಧಿಸಿದ ರೂಪದಲ್ಲಿ ನಾವು ಏನ್ ಮಾಡ್ಬೋದು? ಮಾಪನವನ್ನ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಕಣ್ಣಿನ ಬಣ್ಣ, ನಮ್ಮ ಕೂದಲಿನ ಬಣ್ಣ, ನಮ್ಮ ಧರ್ಮ, ಜಾತಿ, ಲಿಂಗ ಈ ಮುಂತಾದವನ್ನ ನಾವೇನ್ ಮಾಡ್ಬೋದು? ಅದರ ಅದರ ಮನೋಭಾವನೆಗೆ ಸಂಬಂಧಪಟ್ಟಂತೆ ಮಾಪನವನ್ನ ಮಾಡ್ಬೋದು. ಏನ ಇದು ಮತ್ತೊಂದು ವಿಧ. ನೆಕ್ಸ್ಟ್ ನೋಡ್ರಿ, ಅಂತರ್ಗತ ಛಲ ಅಂತೇಳಿ, ಇಂಡೋಗೊನಿಯಸ್ ವೇರಿಯಬಲ್ ಅಂತೇಳಿ. ಇಲ್ಲಿ ಒಂದು ಆರ್ಥಿಕ ಮಾದರಿಯಲ್ಲಿ ಬರುವ ಅವಲಂಬನ ಚಲಕವಾಗಿರುತ್ತದೆ. ಹ್ಮ್ ಆರ್ಥಿಕ ಮಾದರಿಯಲ್ಲಿ ಬರುವಂತ ಒಂದು ಅವಲಂಬನ ಚಲಕವಾಗಿದೆ. ಇದರ ಮೌಲ್ಯವು ಆರ್ಥಿಕ ಮಾದರಿಯಲ್ಲಿ ಮಾದರಿಯಲ್ಲಿನ ಇತರ ಚಲಕಗಳಿಂದ ನಿರ್ಧರಿಸಲ್ಪಡುತ್ತದೆ. ಅಂದ್ರೆ ಇದರ ಚಲಕ ಒಂದು ಚಲಕದಿಂದ ನಿರ್ಧಾರವಾಗುವಂತ ಒಂದು ಚಲಕ ಇತ್ತಂತಂದ್ರ ಅದನ್ನ ನಾವೇನ್ ಕರಿತೀವಿ? ಅಂತರ್ಗತ ಚಲಕ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಚಲಕ ಅಂದ್ರೇನು, ಚಲಕದಲ್ಲಿ ಬರುವಂತ ಪ್ರಮುಖ ವಿಧಗಳು ಯಾವುವು ಎಂಬುದರ ಬಗ್ಗೆ ಚರ್ಚೆ ಮಾಡಲಾಗಿದೆ. ಮುಂದಿನ ವಿಡಿಯೋದಲ್ಲಿ ಬಿಂಬಕ ಅಂದ್ರೇನು, ಬಿಂಬಕದ ವಿಧಗಳ ಬಗ್ಗೆ ಚರ್ಚೆ ಮಾಡುವಂತ ಕೆಲಸವನ್ನ ಮಾಡಲಾಗ್ತದೆ. ಓಕೆನಾ? ಇಲ್ಲಿಯ ತನಕ ವಿಡಿಯೋನ ವೀಕ್ಷಣೆ ಮಾಡಿದಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ಮತ್ತು ಅಭ್ಯರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈ ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.